ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಉದ್ದನೂರು ಗ್ರಾಮ, ಹನೂರು ಪಟ್ಟಣದಿಂದ ಒಂದು 3.5 ಕಿಲೋಮೀಟರ್ ದೂರದಲ್ಲಿರುವಂತಹ ಹನೂರು ಗ್ರಾಮ. 22 ವರ್ಷಗಳಿಂದ ನಡೆದಂತಹ ಬಿಸಿಲು ಮಾರಮ್ಮನ ಹಬ್ಬ ವಿಶೇಷತೆ ಈಗ ಸಂಭ್ರಮದಿಂದ ನಡೆಯುತ್ತಿದೆ. ಸೋಮವಾರ ಜಾಗರ ಹಬ್ಬ ಪ್ರಾರಂಭ ಆಗಿದೆ. ಜಾಗರದಿಂದ ಪ್ರಾರಂಭವಾದಂಥ ಹಬ್ಬ ತಂಪು ಜ್ಯೋತಿ, ಕೊಂಡೋತ್ಸವ ಸೇರಿದಂತೆ ಇತರ ಉತ್ಸವಗಳು, ಪೂಜಾ ಕಾರ್ಯಗಳು ಮತ್ತು ಅಗ್ನಿಕುಂಡ ಮತ್ತು ಸೇರಿದಂತೆ ಕೊಂಡೋತ್ಸವ ಸೇರಿದಂತೆ ವಿಶೇಷ ಹಬ್ಬ ಇಲ್ಲಿ ನಡೆಯುತ್ತಿದೆ. ಒಂದು ರೀತಿ ಈ ಊರಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ. 22 ವರ್ಷಗಳ ನಂತರ ನಡೀತಿರುವಂಥ ಹಬ್ಬದ ವಿಶೇಷ ಎಲ್ರಿಗೂ ಒಂದು ರೀತಿ ಖುಷಿ ಕೊಟ್ಟಿದೆ. ಎಲ್ಲರ ಮನೆಯಲ್ಲಿ ಹಬ್ಬದ ಊಟ ವಿಶೇಷ, ಸಿಹಿ ಊಟ, ಪಾಯಸ ಸೇರಿದಂತೆ ವಿಶೇಷವಾಗಿ 2 ದಿನಗಳ ಕಾಲ ನಡೆದಂತಹ ಪ್ರಾರಂಭದಿಂದ 2 ದಿನಗಳ ಕಾಲ ವಿಶೇಷವಾದಂಥ ಸಿಹಿ ಊಟ ಪ್ರಾರಂಭವಾಗಿದೆ. ಹಾಗಾಗಿ ಈ 2 ದಿನಗಳು ಬಹಳ ವಿಶೇಷವಾಗಿ ನಡೆದಿದೆ ಈ ಊರಿನಲ್ಲಿ. ಮಾರಿ ಹಬ್ಬ ಒಂದು ಭಕ್ತಿಭಾವದಿಂದ ಗ್ರಾಮ ದೇವತೆ ಹಬ್ಬ ಅಂತ ಆಚರಣೆ ಮಾಡ್ತಾರೆ ಎಲ್ಲರೂ. ಎಲ್ಲ ಸಮಾಜಗಳು ಸೇರಿ ಒಗ್ಗೂಡಿ ಸೇರುವಂಥ ಹಬ್ಬಗಳೇ ಮಾರಿ ಹಬ್ಬಗಳು. ಮತ್ತು ಇದರಿಂದ ಭಾವೈಕ್ಯತೆ ಇದೆ, ಸಮಾನತೆ ಇರ್ತವೆ, ಇಲ್ಲಿ ಒಂದು ವಿಶೇಷತೆ ಇರ್ತದೆ. ಹಾಗಾಗಿ ಇದಕ್ಕೆ ಅರ್ಥಪೂರ್ಣವಾದಂಥ ಬೇಕಾದಷ್ಟು ಅರ್ಥಗಳನ್ನು ಮಾರಿ ಹಬ್ಬಕ್ಕೆ ಅರ್ಥಗಳು ಕೂಡಿ ಬರ್ತದೆ. ಒಂದು ಊರಿನಲ್ಲಿ ಒಗ್ಗಟ್ಟು ಮತ್ತು ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ, ಸಾಮರಸ್ಯ ಮೂಡಿಸುವ ಭಾವೈಕ್ಯತೆಯ ಭಾವನಾತ್ಮಕ ಸಂಬಂಧಗಳನ್ನು ರೂಪಿಸುವ ಅತ್ಯುತ್ತಮವಾದಂಥ ಹಬ್ಬನೇ ಮಾರಿ ಹಬ್ಬ. ಈ ಮಾರಿ ಹಬ್ಬ ಆಚರಣೆಗೆ ಒಂದು ಊರಲ್ಲಿ ಯಾವ ರೀತಿ ಸಜ್ಜುಗೊಳಿಸ್ತಾರೆ, ಯಾವ ರೀತಿ ಎಷ್ಟು ದಿನಗಳ, 15 ದಿನ 20 ದಿನಗಳ ಕಾಲ ಸಜ್ಜು ಮಾಡಿ ಇಡೀ ಊರನ್ನು ಶೃಂಗಾರ ಮಾಡಿ ತಳಿರು ತೋರಣ, ದೀಪಾಲಂಕಾರ ಸೇರಿದಂತೆ ಆ ದೇವಸ್ಥಾನಗಳ ಶುದ್ಧೀಕರಣ ಸೇರಿದಂತೆ ಎಲ್ಲವನ್ನ ಮಾಡುವ ಭಾವನಾತ್ಮಕ ಸಂಬಂಧಗಳು, ಭಾವೈಕ್ಯತೆಯನ್ನು ಬೆರೆಸುವಂಥ ಸಂಬಂಧಗಳನ್ನು ನೋಡುವಾಗ ನಾವು ವಿಶೇಷತೆ ಇಲ್ಲಿ ಕಾಣ್ತದೆ. ಹಾಗಾಗಿ ಈ ಹಬ್ಬಕ್ಕೆ ಭಾಳಷ್ಟು ಜನರನ್ನ, ಊರಲ್ಲಿನ ನೆಂಟರನ್ನ, ಗಣ್ಯರನ್ನು ಎಲ್ಲರನ್ನೂ ಕೂಡ ಇಲ್ಲಿ ಆಹ್ವಾನ ಮಾಡ್ತಾರೆ. ಹನೂರು ಕ್ಷೇತ್ರ ಶಾಸಕ MR Manjunath ಅವರನ್ನು ಕೂಡ ಈ ಗ್ರಾಮಕ್ಕೆ ಆಹ್ವಾನ ಮಾಡಿದ್ದಾರೆ. ಮತ್ತು KMF ರಾಜ್ಯ ನಿರ್ದೇಶಕರಾದಂತಹ ನಂಜುಂಡಸ್ವಾಮಿ ಮತ್ತು ಅವರ ಇತರ ಸಹೋದ್ಯೋಗಿಗಳು ಸೇರಿದಂತೆ ಮತ್ತು ರಾಜ್ಯ ಜಿಲ್ಲಾ ನಿರ್ದೇಶಕರಾದಂತಹ ತಾರೀಖ್ ಸೇರಿದಂತೆ ಮತ್ತು KMF ನಿರ್ದೇಶಕರಾದಂಥ ಉದ್ದೂರ್ ಪ್ರಸಾದ್, ಸದೇ ಗ್ರಾಮದ ಉದ್ದೂರ್ ಪ್ರಸಾದ್ ಅವರು ಸೇರಿದಂತೆ ವಿಶೇಷವಾಗಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಮಾಜಿ ಜಿಲ್ಲಾ ಸದಸ್ಯರಾದಂಥ ಬಾಬು ಅವರು, ನಾಗೇಂದ್ರ ಮೂರ್ತಿ ಬಾಬು ಅವರು, ಶಿವಮೂರ್ತಿಯವರು ಸೇರಿದಂತೆ ಅನೇಕ ಗಣ್ಯರು, ಮುಖಂಡರುಗಳು, ವಿವಿಧ ಗ್ರಾಮದಿಂದ ಸುತ್ತಮುತ್ತಲ ಬಂದಂತಹ ವಿವಿಧ ಪಕ್ಷಗಳ ಮುಖಂಡರುಗಳು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದಾರೆ. ಹಾಗಾಗಿ ಈ ಹಬ್ಬ ಒಂದು ವಿಶೇಷತೆಯನ್ನು ಮೂಡಿದೆ. ಊರಲ್ಲಿ ಒಂದು ವಿಶೇಷವನ್ನು ಕೂಡುವಂತಹ, ವಿಶೇಷತೆಯಿಂದ ಎಲ್ಲರೂ ಬೆರೆಯುವಂತಹ, ಸಡಗರ ಸಂಭ್ರಮದಿಂದ ಆಚರಣೆ ಮಾಡುವಂತಹ ಈ ಬಿಸಿಲು ಮಾರಮ್ಮನ ಹಬ್ಬದ ವಿಶೇಷ ಸಡಗರ ಸಂಭ್ರಮ ನಡೆಯುತ್ತದೆ. ಬುಧವಾರ ಮತ್ತಷ್ಟು ವಿಶೇಷವಾಗಿ ಎಲ್ಲರೂ ಕೂಡ ಅವರ ಅವರ ಸಂಪ್ರದಾಯದಂತೆ ಆಹಾರ ಪದ್ಧತಿ ಅದನ್ನು ಕೂಡ ಮುಂದುವರಿಸ್ತಾರೆ. ಇಲ್ಲಿ ಒಂದು ವಿಶೇಷತೆ ಏನಂದರೆ, ಈ ಮಾರಿ ಹಬ್ಬದಲ್ಲಿ ಇಲ್ಲಿ ಬಾಯಿ ಬೀಗ ಒಂದಿರಲ್ಲ. ಭಾಳಷ್ಟು ಮಾರಿ ಹಬ್ಬಕ್ಕೆ ಏನೇನಿರುತ್ತದೆ ಅದೆಲ್ಲವೂ ಕೂಡ ಈ ಊರಲ್ಲೇ ನಡೆಯುತ್ತದೆ. ಹಾಗಾಗಿ ಇಲ್ಲಿಗೆ ಭಾಳಷ್ಟು ಜನ ಬಂದಿದ್ದಾರೆ, ಭಾಳಷ್ಟು ಜನ ಹೋಗ್ತಾ ಇದ್ದಾರೆ ಪೂಜೆ ಮಾಡಿಸ್ಕೊಂಡು. ಹಾಗಾಗಿ ಮಂಗಳವಾರ ರಾತ್ರಿ ನಡೆಯುವಂತಹ ಕೊಂಡೋತ್ಸವಕ್ಕೂ ಕೂಡ ಭಾಳಷ್ಟು ಜನ ಭಾಗವಹಿಸಿದ್ದಾರೆ. ಇದರ ಸಿದ್ಧತೆಗಳು ಕೂಡ ಹೇಗೆ ನಡೀತಾ ಇದೆ ಅನ್ನೋದನ್ನು ನಮ್ಮ ವೀಕ್ಷಕರಿಗೋಸ್ಕರ ಹಾಕಿದ್ದೀವಿ. 2 ದಿನಗಳ ಕಾಲ ಇಲ್ಲಿ ಪ್ರಸಾರ ಮಾಡಿರುವಂತಹ ನಾವು 2 ದಿನ ನಡೆದಂಥ ಹಬ್ಬದ ವಿಶೇಷತೆಯನ್ನು ಹಾಕಿದ್ದೀವಿ, ವೀಕ್ಷಕರಿಗಾಗಿ ಪ್ರಸಾರ ಮಾಡಿದ್ದೀವಿ. ಕೊಂಡ ಸಿದ್ಧತೆ ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಊರಲ್ಲಿ ಎಲ್ಲರೂ ನೋಡಿ, ಪ್ರತಿಯೊಬ್ಬರು ಕೂಡ ಸಂಬಂಧಪಟ್ಟಂಥ ಆ ಜನಾಂಗಕ್ಕೆ, ಆಯಾ ಮುಖಂಡರುಗಳಿಗೆ ಏನೇನು ಕಾರ್ಯಕ್ರಮಗಳು ಏನೇನು ವಹಿಸಿದ್ದಾರೆ ಅವರನ್ನು ಆ ಕೆಲಸವನ್ನು ಅವ್ರು ಅಚ್ಚುಕಟ್ಟಾಗಿ ಅಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಸಜ್ಜುಗೊಳಿಸ್ತಾ ಇದ್ದಾರೆ ಊರನ್ನು ಮತ್ತು ಸ್ವಚ್ಛಗೊಳಿಸಿ ಊರು ಶುದ್ಧೀಕರಣ ಮಾಡಿ ಊರಲ್ಲಿ ಎಲ್ಲವೂ ಕೂಡ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಟ್ಟಿಗೆ ಸೇರುವಂಥ ಹಬ್ಬ. 57ನೇ ಇಸ್ವಿಯಲ್ಲಿ ಪ್ರಾರಂಭವಾಗಿರುವಂಥ ಈ ದೇವಸ್ಥಾನ ಹಬ್ಬದ ವಿಶೇಷ ಇಲ್ಲಿದೆ.